ನಮಸ್ತೆ, ನಾವು ಸೊಕ್ಕೆ ಗ್ರಾಮ ಪಂಚಾಯತಿಯಿಂದ ಕಡೂರು ಮತ್ತು ಚಿಕ್ಕಮಗಳೂರು ಡಿಪೋದವರಿಗೆ ನಾವು ಬಸ್ ಕೇಳಿದ್ವಿ. ಈ ಮಾರ್ಗವಾಗಿ ಗುಡ್ಡದ ತಪ್ಪಲಿನಲ್ಲಿರುವ ಸಾರ್ವಜನಿಕರಿಗೆ ಇದುವರೆಗೂ ಕೂಡ ಮೇನ್ ರೋಡಿಗೆ ಕನೆಕ್ಟ್ ಇಲ್ಲ ಅಂತ. ಮತ್ತು ಶಾಲಾ ವಿದ್ಯಾರ್ಥಿಗಳು ಒಂದು ನೂರು ಜನ ಶಾಲಾ ವಿದ್ಯಾರ್ಥಿಗಳು ಹೈಸ್ಕೂಲ್ ಮತ್ತು ಸೊಕ್ಕೆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಗ್ರಾಮಸ್ಥರು ಎಲ್ಲ ಇಲ್ಲಿ ಬರಬೇಕು. ಆ ಬರುವಾಗ ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತ. ಅದಕ್ಕೆ ತಾವು ಈ ರೂಟನ್ನ ಬಂದು ನೋಡ್ಕೊಂಡು ಹೋದರೆ ಅಲ್ಲಿ ಕೆರೆ ಏರಿ ಇದೆ, ತಿರುವು ಕಷ್ಟ ಇದೆ ಅಂದರೆ ಅದಕ್ಕೆ ಇದರ ಬದಲು ಮಿನಿ ಬಸ್ ಬಿಡ್ಬೋದಲ್ಲ ಇಲ್ಲಿ ತಿರುವಲ್ಲಿ ಎಂದು. ಅದು ಕೂಡ ಮುಂದಿನ ದಿನಗಳಲ್ಲಿ ತೊಂದರೆ ಆಗ್ಬೋದು ಅನ್ನೋ ಕಾರಣಕ್ಕೆ ಬದಲಿ ಮಾರ್ಗವನ್ನು ತೋರಿಸಿದ್ವಿ. ಬದಲಿ ಮಾರ್ಗ ಈ ರೂಟಲ್ಲಿ ಈ ರೀತಿ ಆಪ್ರೇಟ್ ಆದರೆ ಇದನ್ನು ಟೈಮಿಂಗ್ಸು ಕೂಡ ಹಾಕಿದ್ದೀವಿ. ಶಾಲಾ ಟೈಮಿಂಗ್ಸಿಗೆ ಬಂದು ಇಲ್ಲಿ ಕವರ್ ಆಗಂಗೆ ಮತ್ತು ಮಧ್ಯಾಹ್ನ ರಿಟರ್ನ್ ಈ ರೀತಿ ಆಗ್ಬೋದು ಅಂತ ತೋರಿಸಿದ್ವಿ. ಇನ್ನೂ ನೀವು ಹೆಚ್ಚಿನದಾಗಿ ಹೇಳಬೇಕು ಅಂದರೆ ಕಡೂರು ಟು ಚಿಕ್ಕಮಗಳೂರು, ಚಿಕ್ಕಮಗಳೂರು ಟು ಕಡೂರು ಏನು ಎ ಬಿ ರೂಟ್ ಅಂತ ಹೇಳ್ತೀರಲ್ಲ, ಒಂದು ಗಂಟೆಗೆ ಶುರು ಮಾಡಿ ಈ ರೀತಿ ಮಾರ್ಗವಾಗಿ ಬಂದು ನಿಮ್ಮದೇ ಮಾರ್ಗ ಹುಣಸ್ಕಟ್ಟ ತರೀಕೆರೆ ಏನಿದೆ ಆ ಮಾರ್ಗ ಕನೆಕ್ಟ್ ಮಾಡ್ಕೊಂಡು ಇಲ್ಲಿ ದೇವಿಕೆರೆ ಹೊಸೂರಿಗೆ ಕನೆಕ್ಟ್ ಮಾಡ್ಕೊಂಡು ಕೂಡ ಬರ್ಬೋದು. ಮತ್ತು ಬೆಳಗ್ಗೆ ಇಲ್ಲಿಂದ ಶುರು ಮಾಡಿ ಏಳು ಗಂಟೆಗೆ ಇದನ್ನು ಕೂಡ ಕನೆಕ್ಟ್ ಮಾಡ್ಬೋದು. ಇಲ್ಲಿ ಮುಂಚೆ ಬೆಳಗಿನ ಜಾವ ಏಳು ಗಂಟೆಗೆ ಗೌರ್ಮೆಂಟ್ ಬಸ್ ಇತ್ತು ಕೆಮ್ಮಣ್ಣುಗುಂಡಿ ಗಾಡಿ ಅಂತ, ಅದಿಲ್ಲ ಈಗ ಯಾವುದೋ ಕಾರಣಕ್ಕೆ ನಿಂತಿದೆ. ಅದನ್ನು ಕೂಡ ಆಪ್ರೇಟ್ ಮಾಡ್ದಂಗೆ ಆಗುತ್ತೆ ಅವಾಗ ಎ ಬಿ ರೂಟ್ ಕೊಟ್ಟರೆ. ಅಥವಾ ಈ ರೂಟು ಏನಿದೆ ಶಿವನಿ ಕುಡ್ಲೂರು ರೂಟು ತುಂಬ ಹೆವಿ ಆಗಿದೆ ಅಂತಿದ್ರೆ ಅದಕ್ಕೆ ಇನ್ನೊಂದು ದೊಡ್ಡ ಬಸ್ನೇ ಬಿಟ್ಟು ಅದನ್ನು ಈ ರೂಟ್ನ ಆಪ್ರೇಟ್ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಸಣ್ಣ ಬೊಕಿರೆ, ದೊಡ್ಡ ಬೊಕಿರೆ, ಶಿವಪುರ ಎನ್ ಎಚ್ಗೂ ಅಥವಾ ಕುಡ್ಲೂರು ವಡೇರಳ್ಳಿಗೂ ಕನೆಕ್ಟ್ ಆಗೋಂಥದ್ದನ್ನು ಕೂಡ ಮಾಡ್ಬೋದು. ಜನಗಳಿಗೆ ಇದನ್ನು ಹೆಲ್ಪ್ ಆಗುತ್ತೆ. ಇದರಿಂದ ಈ ಯಾವ್ಯಾವ ಟೈಮಿಂಗ್ಸ್ ಅಂತ ಕೂಡ ಹಾಕಿದ್ದೀವಿ ಸರ್. ಮುಂದಿನ ದಿನಗಳಲ್ಲಿ ಇದನ್ನು ಮಾಡಿ ಮತ್ತು ಸ್ಥಳವನ್ನು ಪರಿಶೀಲಿಸ್ತೀವಿ ಅಂತ ಹೇಳಿದರೆ ಅದಕ್ಕೂ ಮೊದಲು ಇದನ್ನು ವಾಟ್ಸಪ್ಪಲ್ಲಿ ನಿಮಗೆ ತಿಳಿಸ್ತಿದ್ದೀನಿ. ಈ ರೀತಿ ಮಾಡೋದ್ರಿಂದ ಸಾರ್ವಜನಿಕರಿಗೆ ಹೆಲ್ಪ್ ಆಗುತ್ತೆ ಸರ್.